ಪರ ವಕೀಲರು ವಾದ ಮಂಡಿಸುವಂತ ಸಂದರ್ಭದಲ್ಲಿ ಪೊಲೀಸರ ಕೆಲವೊಂದಷ್ಟು ಲೋಪದೋಷಗಳು, ಅಂದ್ರೆ ಈ ತನಿಖೆ ಆಗಬೇಕಾದ್ರೆ ಕೆಲವೊಂದಷ್ಟು ಎಡವಟ್ಟುಗಳನ್ನ ಪೊಲೀಸರು ಮಾಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಆ ಎಡವಟ್ಟುಗಳನ್ನ ಎತ್ತಿ ಹಿಡಿದು ಬಿಟ್ರು ಅಂತ ಅಂದ್ರೆ ದರ್ಶನ್ಗೆ ರಿಲೀಫ್ ಸಿಗುತ್ತೆ, ಆಗ ಅವರು ಬಿಗ್ ರಿಲೀಫ್ ನಲ್ಲಿ ಇರ್ತಾರೆ. ಒಂದು ವೇಳೆ ವಿರುದ್ಧವಾದಂತ ತೀರ್ಪು ಬಂತು ಅಂತ ಅಂದ್ರೆ ದರ್ಶನ್ಗೆ ಕನಿಷ್ಠ 6 ತಿಂಗಳು ಜೈಲೇ ಗತಿ. ಈಗಾಗ್ಲೇನೆ ಒಂದಷ್ಟು ಅಂಶ ಉಲ್ಲೇಖಿಸಿದ್ದಾರೆ ಸರ್ಕಾರದ ಪರ ವಕೀಲರು. ಹೈಕೋರ್ಟ್ ಆದೇಶದ ವಿರುದ್ಧ ಒಂದಷ್ಟು ಪ್ರಮುಖ ಅಂಶಗಳನ್ನ ಇಟ್ಟೇ ವಾದವನ್ನ ಮಂಡಿಸಲಾಗಿದೆ. ಸಾಕ್ಷಿಗಳ ಜೊತೆಗೆ ಸುತ್ತಾಟ, ಸರ್ಜರಿಯ ನೆಪ ಸೇರಿ ಪ್ರಮುಖ ಅಂಶಗಳನ್ನ ಉಲ್ಲೇಖಿಸಲಾಗಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದಿರುವಂತಹ ಸರ್ಕಾರದ ಪರ ವಕೀಲರು ವಾದವನ್ನ ಪರಿಗಣಿಸಿ ಜಾಮೀನನ್ನ ರದ್ದು ಮಾಡಿದ್ರೆ 6 ತಿಂಗಳು ಜೈಲಿಗೆ ಹೋಗ್ಬೇಕಾಗತ್ತೆ. ಸುಪ್ರೀಂ ಜಾಮೀನನ್ನ ರದ್ದು ಮಾಡಿದ್ರೆ 6 ತಿಂಗಳು ಮೇಲ್ಮನೆಗೆ ಅವಕಾಶ ಅನ್ನೋದು ಇರದೇ ಇಲ್ಲ. ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ 6 ತಿಂಗಳ ಆದ್ಮೇಲೆ ಅವಕಾಶ ಇರತ್ತೆ, ಬಟ್ 6 ತಿಂಗಳು ಅವಕಾಶ ಇರೋದಿಲ್ಲ. ಈ 6 ತಿಂಗಳು ಜೈಲೇ ಗತಿ ಆಗತ್ತೆ. ಇದ್ಯಾವಾಗ ಒಂದು ವೇಳೆ ದರ್ಶನ್ಗೆ ಇಲ್ಲಿ ವ್ಯತಿರಿಕ್ತವಾದಂಥ ತೀರ್ಪು ಬಂದು, ದರ್ಶನ್ ವಿರುದ್ಧ ತೀರ್ಪು ಬಂದು, ಪೊಲೀಸರ ಪರವಾಗಿ ತೀರ್ಪು ಬಂದು ಈ ಕೊಟ್ಟಿರುವಂಥ ಬೇಲನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ರೆ ದರ್ಶನ್ಗೆ ಮತ್ತೆ 6 ತಿಂಗಳು ಜೈಲೂಟವೇ ಗ್ಯಾರಂಟಿ. ಈಗ ಆಲ್ರೆಡಿ 6 ತಿಂಗಳು ಜೈಲಲ್ಲಿ ಇದ್ರು, ಈಗ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಈಗ ಒಂದ್ ವೇಳೆ ಬೇಲ್ ಏನಾದ್ರು ಕ್ಯಾನ್ಸಲ್ ಆಯ್ತು ಅಂತಂದ್ರೆ ಮತ್ತೆ 6 ತಿಂಗಳು ದರ್ಶನ್ ಜೈಲಿಗೆ ಹೋಗ್ಬೇಕಾಗತ್ತೆ. ಸೊ ಇವತ್ತಿನ ವಾದದ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಈಗಾಗಲೇ ಸರ್ಕಾರದ ಪರವಾಗಿ ವಕೀಲರು ವಾದ ಮಂಡಿಸಿದ್ದಾರೆ. ಹೈಕೋರ್ಟು ಬೇಲನ್ನು ಕೊಡುವಂತ ಸಂದರ್ಭದಲ್ಲಿ ಏನೆಲ್ಲ ಮಾಡಿದೆ, ಯಾವೆಲ್ಲ ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡು ಬೇಲ್ ಕೊಟ್ಟಿದೆ, ಸಾಕ್ಷಿಗಳು ಯಾವ ರೀತಿಯಾಗಿ ಕಲೆ ಹಾಕಲಾಗಿದೆ, ಇಲ್ಲಿ ಪೊಲೀಸರು ಹೇಗೆ ತನಿಖೆಯನ್ನ ಮಾಡಿದ್ದಾರೆ, ದರ್ಶನ್ಗೆ ಬೇಲ್ ಕೊಡೋದ್ರಿಂದ ಏನ್ ಸಮಸ್ಯೆ ಆಗುತ್ತೆ, ಬೇಲ್ ಕೊಟ್ಟಿರೋದ್ರಿಂದ ಏನ್ ಸಮಸ್ಯೆ ಆಗತ್ತೆ, ಟೆಕ್ನಿಕಲ್ ಎವಿಡೆನ್ಸ್ಗಳು ಏನ್ ಹೇಳ್ತಾ ಇದೆ, ಸಾಕ್ಷಿಗಳು ಏನ್ ಹೇಳಿದ್ದಾವೆ, ಇದೆಲ್ಲವನ್ನ ಕೂಡ ವಾದ ಮಂಡಿಸಿ ಆಗಿದೆ. ಇದನ್ನ ಪರಿಗಣಿಸಿದ್ರೆ ದರ್ಶನ್ ವ್ಯತಿರಿಕ್ತವಾದಂಥ ತೀರ್ಪನ್ನ ಎದುರಿಸಿದ್ರೆ 6 ತಿಂಗಳು ಜೈಲಲ್ಲಿರ್ಬೇಕಾಗತ್ತೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು ದರ್ಶನ್ ಪಾಲಿಗೆ ಬಿಗ್ ಡೇ ಅಂತ ಕರ್ಸ್ಕೊಳ್ತಾ ಇದೆ. ಇವತ್ತಿನ ತೀರ್ಪು ಏನಾಗಿರ್ಬೋದು ಅನ್ನೋದು ಒಂದು ಕುತೂಹಲದ ಜೊತೆಗೆ ಹಾಗಾದ್ರೆ ಹೀಗಾದ್ರೆ ಅನ್ನೋ ಪ್ರಶ್ನೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಇದೆ. ಎಷ್ಟೊತ್ತಿಗೆ ಪ್ರಾರಂಭವಾಗತ್ತೆ ವಾದ, ಹಾಗೇನೆ ಈ ತೀರ್ಪು ಇವತ್ತೇ ಪ್ರಕಟ ಆಗಬಹುದಾದ ಸಾಧ್ಯತೆ ಇದೆಯಾ?
ನೀತಿ ಏನು ಇವತ್ತು darshan case ಏನಿದೆ ಸುಪ್ರೀಂ ಕೋರ್ಟ್ ನಲ್ಲಿ ಅಂತಿಮ ತೀರ್ಪು ಹೊರಬೀಳುವ ಸಾಧ್ಯತೆಗಳಿರುವಂತದ್ದು. ಏನು ಎಷ್ಟು ದಿನಗಳ ವಾದ ವಿವಾದಗಳು ನಡೆಸಿ ಇವತ್ತು ಅಂತಿಮ ತೀರ್ಪು ಇರುತ್ತೆ. ಸುಮಾರು ಏನು 14 ಜನರ ಭವಿಷ್ಯನು ಕೂಡ ಇವತ್ತು ಗೊತ್ತಾಗುವಂತದ್ದು. ಬಹುತೇಕವಾಗಿ ಇವತ್ತು ದರ್ಶನ್ ಪರವಾಗಿ ಬರುತ್ತಾ ವಿರೋಧವಾಗಿ ಬರುತ್ತಾ ಅನ್ನೋದು ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತ ಪ್ರಶ್ನೆ. ಒಂದು ವೇಳೆ ಏನಾದ್ರು ದರ್ಶನ್ಗೆ ಈಗಾಗ್ಲೇ ಸಿಕ್ಕಿರುವಂತ ಜಾಮೀನು ಏನಿದೆ ಅದನ್ನ ವಜಾಗೊಳಿಸಿದ್ರೆ ದರ್ಶನ್ಗೆ ಮತ್ತೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೇಕಾಗುತ್ತೆ. ಮಿನಿಮಮ್ ಅಂದ್ರು 6 ತಿಂಗಳ ಕಾಲ ಎಲ್ಲೂ ಕೂಡ ಜಾಮೀನು ಸಿಗೋದಿಲ್ಲ. ಹೀಗಾಗಿ ಮತ್ತೆ ಅವರು ಜೈಲಿನಲ್ಲಿ ಇರಬೇಕಾಗತ್ತೆ. ಒಂದು ವೇಳೆ ಹೈಕೋರ್ಟ್ ನೀಡಿರುವ ತೀರ್ಪನ್ನ ಸುಪ್ರೀಂ ಕೋರ್ಟ್ ಏನಾದ್ರು ಎತ್ತಿ ಹಿಡಿದ್ರೆ ಸೊ ದರ್ಶನ್ಗೆ ಬಿಗ್ ರಿಲೀಫ್ ಆಗುತ್ತೆ. ಯಾವುದೇ ಸಮಸ್ಯೆಗಳೆಲ್ಲ ಇನ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಪ್ರಕರಣದ ಟ್ರಯಲ್ ನಡೀಬೇಕಾಗತ್ತೆ. ಅದಾದ ನಂತರ ಅಂತಿಮ ತೀರ್ಪಿನವರೆಗೂ ಕೂಡ ಅವರು ಬಿಗ್ ರಿಲೀಫ್ ಆಗಿರ್ತಾರೆ. ಮತ್ತೆ ಅವರ ದೈನಂದಿನ ಚಟುವಟಿಕೆಗಳೇನಿರುತ್ತೆ ಅದರಲ್ಲಿ ತೊಡಗಿಕೊಳ್ಳಿಕ್ಕೆ ಅವಕಾಶಗಳಿರುತ್ತೆ. ಒಂದು ವೇಳೆ ಏನಾದ್ರೂ ಸುಪ್ರೀಂ ಕೋರ್ಟ್ ಏನಾದ್ರೂ ಹೈಕೋರ್ಟ್ ನೀಡಿರುವಂತಹ ಆದೇಶಕ್ಕೆ ತಡೆಯನ್ನ ನೀಡಿದ್ರೆ ದರ್ಶನ್ ಸೇರಿದಂತೆ ಉಳಿದೆಲ್ಲ ಆರೋಪಿಗಳು ಕೂಡ ದೊಡ್ಡ ಮಟ್ಟದ ತಲೆನೋವಾಗುವಂಥದ್ದು. ಈಗಾಗಲೇ ವಿದೇಶದಲ್ಲಿ ಶೂಟಿಂಗ್ಗೆ ದರ್ಶನ್ ತೆರಳಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ತಕ್ಷಣ ಅಂತ ಪ್ರಮೇಯ ಬಂದ್ರೆ ಏನಾದ್ರು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಕೊಟ್ಟಿರುವಂತ ಏನು ಜಾಮೀನಿಗೆ ತಡೆಯನ್ನ ನೀಡಿದ್ರೆ ತಕ್ಷಣ ದರ್ಶನ್ ಅವ್ರನ್ನ ವಶಕ್ಕೆ ಪಡಿಬೇಕಾಗತ್ತೆ, ಅವ್ರನ್ನ ಜೈಲ್ಗೆ ಬಿಡುವ ಸಾಧ್ಯತೆಗಳಿರುವಂತದ್ದು. ಇಂದು ಸುಮಾರು 11 ಗಂಟೆ ವೇಳೆಗೆ ಏನು ಅರ್ಜಿ ಅಂದ್ರೆ ಮೂರನೇ ಅರ್ಜಿಯಾಗಿ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಈ ವೇಳೆ ಏನು ಅಂತಿಮ ತೀರ್ಪು ಹೊರ ಬರುವಂತದ್ದು. ಸೊ ಸದ್ಯ ಎಲ್ಲರ ಚಿತ್ತ ಈಗ ಏನು ಸುಪ್ರೀಂ ಕೋರ್ಟ್ ನಲ್ಲಿ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗುತ್ತೆ ಅಂತ ದರ್ಶನ್ ಅಭಿಮಾನಿಗಳು ಸೇರಿದಂತೆ ಎಲ್ಲರೂ ಕೂಡ ಕಾಯ್ತಾ ಇರುವಂತದ್ದು. ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ವಿಚಾರಿಸಿರ್ತಕ್ಕಂಥ ದರ್ಶನ್ ಅವರಿಗೆ ರಾಜ್ಯ ಹೈಕೋರ್ಟ್ ಡಿಸೆಂಬರ್ ತಿಂಗಳಲ್ಲಿ ಜಾಮೀನನ್ನು ಕೊಟ್ಟಿತ್ತು. ಆ ಜಾಮೀನನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದೆ. ಆ ಮೇಲ್ಮನವಿ ಇವತ್ತು ಅಂತಿಮ ವಿಚಾರಣೆಗೆ ನ್ಯಾಯಮೂರ್ತಿ ಪರ್ದಿವಾಲಾ ಮತ್ತು ಮಹದೇವನ್ ಅವರ 9ನೇ ಕೋರ್ಟ್ ಅಲ್ಲಿ ಬರ್ತಾ ಇದೆ. ನಾನು ಇದರಲ್ಲಿ 14ನೇ ಆರೋಪಿ ಮತ್ತು 7ನೇ ಅರ್ಜಿದಾರರಂತ ಪ್ರದೋಷ್ ಅವರಿಗೆ ಅಪಿಯರ್ ಆಗ್ತಾ ಇದ್ದೀನಿ. ಕಳೆದ ಬಾರಿ ದರ್ಶನ್ ಅವರಿಗೆ ರಾಷ್ಟ್ರದ ಹಿರಿಯ ನ್ಯಾಯವಾದಿ ಮೊದಲು ಅಭಿಷೇಕ್ ಮನು ಸಿಂಘ್ವಿ ಅವರು ಅಪಿಯರ್ ಆಗ್ತಾ ಇದ್ರು. ಕಳೆದ ಬಾರಿ ಕಪಿಲ್ ಸಿಬ್ಬಲ್ ಅವರು ಅಪಿಯರ್ ಆಗಿದ್ರು. ಇವತ್ತು ಕಪಿಲ್ ಸಿಬ್ಬಲ್ ಅವರು ಅಪಿಯರ್ ಆಗ್ತಾ ಇಲ್ಲ ಎಂಬ ಮಾಹಿತಿ ನಮ್ಗೆ ದೊರಕಿದೆ. ಮೋಸ್ಟ್ಲಿ ಯಾರು ಅಪಿಯರ್ ಆಗ್ತಾರೆ ಎಂಬ ಮಾಹಿತಿ ಇಲ್ಲ. ಅದರಿಂದ ಇವತ್ತು ಅಂತಿಮವಾಗಿ ಈ ವಿಚಾರಣೆ ಆಗ್ತದೆ. ರಾಜ್ಯದ ಕುತೂಹಲ ಇರೋದ್ರಿಂದ ಸಹಜವಾಗಿ ನಾವು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಮೂರನೇ ಸೀರಿಯಲ್ ನಂಬರ್ 3 ಇದೆ ಇವತ್ತು, ಅದನ್ನ ನೋಡ್ತಾ ಇದ್ದೇವೆ. ಹೀಗಾಗಿ ಮೇಲ್ಮನವಿಯನ್ನ ರಾಜ್ಯ ಸರ್ಕಾರ ಸಲ್ಲಿಸಿರೋದ್ರಿಂದ ಏನ ಎಲ್ಲ ನಮ್ಗೆ ಕೊಟ್ಟಿರ್ತಕ್ಕಂಥ ಜಾಮೀನು ಸಮರ್ಥನೀಯ, 7ನೇ ಆರೋಪಿ, 7ನೇ ಅರ್ಜಿದಾರ ಮತ್ತು 14ನೇ ಆರೋಪಿ ಪ್ರದೋಷ್ ಅವರಿಗೆ ಕೊಟ್ಟಿರೋ ಜಾಮೀನು ಸಮರ್ಥನೀಯ ಅಂತೇಳಿ ನಾವು ವಾದ ಮಂಡಿಸ್ತಾ ಇದ್ದೀವಿ. ವಿಚಾರಿಸಿರ್ತಕ್ಕಂಥ ದರ್ಶನ್ ಅವರಿಗೆ ರಾಜ್ಯ ಹೈಕೋರ್ಟ್.